ಹಿಂದೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಈ ಕುಮ್ಕಿಯನ್ನು ಅಲಾಟ್ಮೆಂಟ್ ಮಾಡಲಿಕ್ಕೆ 56 ಅಲ್ಲಿ ಒಂದ್ಸಲ ಅವಕಾಶ ಮಾಡಿಕೊಟ್ಟಿದ್ರು, 53 ಅಲ್ಲಿ ಒಂದ್ಸಲ ಅವಕಾಶ ಮಾಡಿಕೊಟ್ಟಿದ್ರು. ಅದೇ ರೀತಿಯ ನಮಗೆ ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಅದನ್ನು ಅಲಾಟ್ಮೆಂಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗ್ತದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ.
ಮಾನ್ಯ ಎಲ್ಲಾ ಸದಸ್ಯರುಗಳು ಹೇಳಿರೋದನ್ನ ನಾವು ತೆರೆದ ಮನಸ್ಸಿನಿಂದ ಕೇಳಿಸ್ಕೊಂಡಿದ್ದೇನೆ. ಏನ್ ಮಾಡಬಹುದು ಅಂತ ನಾನು ಈಗ ತತ್ಕ್ಷಣ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಏನ್ ಹೇಳಿದೆ ಎಲ್ಲ ಅಧ್ಯಯನ ಮಾಡಬೇಕಾಗತ್ತೆ. ಮತ್ತೆ ಇದು ಅವರಿಗೆ 4 ಎಕರೆ 38 ಗುಂಟೆ ಜಮೀನು ಇದ್ದು ಇನ್ನು ಹೆಚ್ಚುವರಿಯಾಗಿ ಕೊಡ್ಲಿಕ್ಕೆ ಬರುತ್ತಾ, ಇವೆಲ್ಲ ಪ್ರಶ್ನೆಗಳು ಉದ್ಭವಿಸ್ತವೆ. ನಾನು ಯಾವುದೂ ಕೂಡ ತಯಾರಾಗದೆ ಇವತ್ತು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ನಾನು ಇದಕ್ಕೆ ಕಡೆಗೆ ಗಮನ ಅಂತೂ ಖಂಡಿತವಾಗಿ ಕೊಡ್ತೇನೆ. ನಾನು ಫೈಲು ತೆಗೆದು ಪೂರ್ತಿ ಅಧ್ಯಯನ ಮಾಡಿ ಏನ್ ಮಾಡ್ಬೋದು ಅನ್ನೋದು ಸಮಯ ಬಂದಾಗ ತಮ್ಮ ಜೊತೆಗೆ ಹಂಚ್ಕೊಳ್ತೇನೆ.
ತಾವು ಮನಸ್ಸು ಮಾಡಿದ್ರೆ ಖಂಡಿತ ಆಗ್ತದೆ ಮಂತ್ರಿಗಳೇ.
ಸನ್ಮಾನ್ಯ ಸಚಿವರಿಗೆ ಪೂರಕವಾಗಿ ಡಾಕ್ಟರ್ VS ಆಚಾರ್ಯ ಅವರು ಒಂದು ವರದಿಯನ್ನು ಕುಮ್ಕಿಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಅದನ್ನು ಸ್ವಲ್ಪ ನೀವು ಅಧ್ಯಯನ ಮಾಡಿದ್ರೆ ಅದು ಎರಡೂ ಜಿಲ್ಲೆಗಳಿಗೆ, ಅದು ಕುಮ್ಕಿ ಇರ್ಬೋದು, ಕಾನಾಬಾನ ಇರ್ಬೋದು, ಸೊಪ್ಪಿನ ಬೆಟ್ಟ ಇರ್ಬೋದು, ಎಲ್ಲದಕ್ಕೂ ಪೂರಕವಾಗಿ ಡಾಕ್ಟರ್ VS ಆಚಾರ್ಯ ಅವರ ವರದಿ ಇದೆ. ಅದನ್ನು ಸಹ ನೀವು ಫಾಲೋ ಅಪ್ ಮಾಡಿದ್ರೆ ಅದರಲ್ಲಿ ಎಲ್ರಿಗೂ ಅನುಕೂಲ ಆಗುತ್ತೆ.
Okay. Right, next Konareddy.
1998 ಮತ್ತು 99ರಲ್ಲಿ ಇದಕ್ಕೆ ಅವಕಾಶ ಇತ್ತು ಮಂತ್ರಿಗಳೇ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.